ಇಂದಿನ ದಿನಗಳಲ್ಲಿ ನಾವು ಕೂದಲ ಆರೈಕೆಗೆ rosemary ಹೆಸರನ್ನು ತುಂಬಾ ಕೇಳಿರ್ತೀವಿ. ನಾವಿಲ್ಲಿ rosemary ಯ ಒಂದು ಟಾನಿಕ್ಕನ್ನು ನೋಡೋದು ಹೇಗೆ ಅಂತ ನೋಡ್ಕೊಂಬರೋಣ. Welcome to Shridevi vlogs. ನಾನಿಲ್ಲಿ ಸ್ವಲ್ಪ ಒಣಗಿದ ರೋಸ್ಮೆರಿಗಳನ್ನು ತೊಗೊತಾ ಇದ್ದೀನಿ. ನಾನು ಮೊದಲೇ ಇದನ್ನು ಅಮೆಝಾನಿಂದ ತರಿಸಿ ಇಟ್ಕೊಂಡಿದ್ದು. ನಾನಿಲ್ಲಿ ಒಣಗಿದಂಥ ರೋಸ್ಮೆರಿಯನ್ನು ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ಇದನ್ನು ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದಿಲ್ಲ. ಆ ಕಾರಣಕ್ಕಾಗಿ ನಾನು ಸ್ವಲ್ಪನೇ ಸ್ವಲ್ಪ ಆದಷ್ಟು ಎಷ್ಟು ಬೇಕೋ ಅಷ್ಟು ಮಾತ್ರನ ರೋಸ್ಮೆರಿನ ಒಂದು ಕುದಿಯುವ ನೀರಿಗೆ ಹಾಕೋತಾ ಇದ್ದೀನಿ. ಒಂದು ಗ್ಲಾಸ್ ಕುದಿಯುವ ನೀರಿಗೆ ರೋಸ್ಮೆರಿನ ಹಾಕಿ ಕುದಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಕೇಟಲ್ ಬಳಸ್ತಾ ಇದ್ದೀನಿ ನೀರನ್ನು ಕುದಿಸ್ಕೊಳ್ಳೋದಕ್ಕೆ. ಈ ಥರ ಒಂದು ನಮಗೆ ಚೆನ್ನಾಗಿ ಸ್ವಲ್ಪ ಕುದಿಬೇಕು. ಕುದಿದ ನಂತರ ನಾವು ಇದಕ್ಕೆ ಸ್ವಲ್ಪ ಸ್ವಲ್ಪ ಆಗುವಷ್ಟು ಟೀ ಪೌಡ್ರನ್ನು ಹಾಕ್ಕೊತಾ ಇದ್ದೀನಿ. Tea powder hair fall reduce ಮಾಡೋದಕ್ಕೆ ನಮಗೆ ತುಂಬಾ ಸಹಾಯ ಮಾಡುತ್ತೆ, dandruff ಕೂಡ ಕಂಟ್ರೋಲ್ ಮಾಡುತ್ತೆ. ಹಾಗಾಗಿ ನಾನಿಲ್ಲಿ rosemary tonic ಜೊತೆಗೆ ಸ್ವಲ್ಪ ಟೀ ಪೌಡ್ರನ್ನು ಮಿಕ್ಸ್ ಮಾಡಿ ಈ ಥರ ಸೋಸ್ಕೊತಾ ಇದ್ದೀನಿ. ಈ ಥರ ಯಾವುದೇ ರೀತಿ rosemary ಲೀವ್ಸ್ ಅಥವಾ ಟೀ ಪೌಡ್ರದ್ದು ಇದ್ದರೆ ನಮಗೆ ಮುಂದೆ ಸ್ಪ್ರೇ ಬಾಟ್ಲಿಗೆ ನೀಟಾಗಿ ಆಗಲ್ಲ. ಹಾಗಾಗಿ ನಾನು ಅದನ್ನು ನೀಟಾಗಿ ಸೋಸ್ಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪ ಆದಷ್ಟು ಅಲೋವೆರಾ ಜೆಲ್ಲನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಲೋವೆರಾದ ಬಗ್ಗೆ ಎಷ್ಟು ಹೇಳಿದರೂ ಕಮ್ಮಿನೇ ಅಂತಲೇ ಹೇಳ್ಬೋದು. ಕೂದಲಿಗೆ, ಚರ್ಮಕ್ಕೆ ನಮಗೆ ತುಂಬಾ ಉಪಯುಕ್ತವಾದಂಥ ಸಸ್ಯ. ನಂತರ ನಾವು ಇದನ್ನು ಒಂದು ಸ್ಪ್ರೇ ಬಾಟಲ್ಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಸ್ಪ್ರೇ ಬಾಟಲ್ಗೆ ಹಾಕಿ ಕೂದಲಿಗೆ ಸ್ಪ್ರೇ ಮಾಡಿ ಒಂದು ಅರ್ಧ ಗಂಟೆ ನಂತರ ಸ್ನಾನ ಮಾಡಿದ್ರೆ hair fall ರೆಡ್ಯೂಸ್ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನೋದನ್ನು ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದ.